Hi guys, welcome back to Food and Fun YouTube channel. ಬೆಳಿಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಇನ್ಸ್ಟೆಂಟಾಗಿ ಮಾಡುವಂಥ ರೈಸ್ ನೆನಪಾಯಿತು. ಸೊ ಇವತ್ತು ನಾನು ರೈಸ್ ಮಾಡೋದು ಹೇಗೆ ಅಂತ ನೋಡುವ. ಚಿತ್ರಾನ್ನ ಕೂಡ ಹೇಳ್ತೇವೆ ಇದಕ್ಕೆ. ಫಸ್ಟ್ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊ ಮತ್ತು ಈರುಳ್ಳಿ, ಆಮೇಲೆ ಕಾಯಿಮೆಣಸು. 2 ಟೊಮೆಟೊಗೆ 2 ಈರುಳ್ಳಿ, ಆಮೇಲೆ ಒಂದು 2-3 ಕಾಯಿಮೆಣಸು ಸಾಕಾಗ್ತದೆ. ಈಗ ಸಣ್ಣ ಸೈಜಾದರೆ ಈರುಳ್ಳಿ 2 ಬೇಕು, ದೊಡ್ಡದಾದರೆ ಒಂದೇ ಸಾಕಾಗ್ತದೆ 2 ಟೊಮೆಟೊಗೆ. ನೆಕ್ಸ್ಟ್ ನೋಡಿ, ಕಟ್ ಮಾಡಿ ಇಟ್ಟಂತಹ ಈರುಳ್ಳಿಯನ್ನು ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಬೆಳ್ಳುಳ್ಳಿ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆಗೆ ಏನೆಲ್ಲ ಹಾಕುತ್ತೇವೆ ಅದನ್ನು ಹಾಕ್ಕೊಂಡು ನಂತರ ಕಾಯಿಮೆಣಸನ್ನು ಕೂಡ ಹಾಕಿ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗ್ತಾ ಬರುವಾಗ ಅದಕ್ಕೆ ನಾವು ಟೊಮೆಟೊವನ್ನು ಕೂಡ ಹಾಕುವಂಥದ್ದು. ಟೊಮೆಟೊ ಮತ್ತು ಈರುಳ್ಳಿ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ನೀರು ಹಾಕದೇ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದಿರ್ತದೆ. ನಾವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದಾದರೆ ನೀರು ಹಾಕದೇ ನಾವು ಎಣ್ಣೆಯಲ್ಲೇ ಬೇಯಿಸ್ಕೊಬೋದು, ಆದರೆ ಜಾಸ್ತಿ ಮಾಡುವಾಗ ಆಗೋದಿಲ್ಲ. ಸೊ ಕಡಿಮೆ ಮಾಡುವಾಗ ಈಗ ಎಣ್ಣೆಯಲ್ಲೇ ಬೇಯಿಸ್ಕೊಳ್ಳಿ. ಜಾಸ್ತಿ ಜನರೇ ಮಾಡುವಾಗ ಅದು ಸ್ವಲ್ಪ ಆದರೂ ನೀರು ಹಾಕಬೇಕಾಗ್ತದೆ. ಸೊ ಈಗ ನೋಡಿ, ಅದು ಕಲರ್ ಚೇಂಜ್ ಆಗ್ತಾ ಬಂತು ನೋಡಿ, ಫುಲ್ ಟೊಮೆಟೊ ಕೂಡ ಸಾಫ್ಟ್ ಆಗ್ತಾ ಬಂತು. ಇದರಲ್ಲಿ ನಮಗೆ ಊಟ ಕೂಡ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ನೋಡಿ, ಉಪ್ಪು ಹಾಕ್ತಾ ಇದ್ದೇನೆ ಇದಕ್ಕೀಗ. ಅಷ್ಟರಲ್ಲಿ ನಮಗೆ ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕಿ ಊಟ ಕೂಡ ಮಾಡ್ಕೋಬೋದು. ಗಂಜಿ ಊಟಕ್ಕೆ ಇದು ಒಳ್ಳೆಯದಾಗ್ತದೆ ಊಟ ಮಾಡಲಿಕ್ಕೆ ಕೂಡ. ನೆಕ್ಸ್ಟ್ ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಅನ್ನ ಬೇಯುವಾಗ ಉಪ್ಪು ಹಾಕಿದರೆ ಅದಕ್ಕೆ ಆಗ ನಮಗೆ ಇದಕ್ಕೆ ಅಷ್ಟೇನು ಉಪ್ಪು ಹಾಕಬೇಕು ಅಂತಿರಲ್ಲ. ನಾವು ಅದಕ್ಕೆ ಉಪ್ಪು ಹಾಕದಿದ್ದರೆ ಅನ್ನಕ್ಕೆ ಮತ್ತು ಇದಕ್ಕೆ ಸೇರಿಕೊಂಡು ಉಪ್ಪು ಹಾಕಬೇಕಾಗ್ತದೆ ಸ್ಟ್ರಾಂಗಾಗಿ. ಸೈಡಲ್ಲಿ ನಾವು ಈಗ ನೋಡಿ ಏನಾದರೂ ಮಸಾಲೆ ಪೌಡ್ರ್ ಅಥವಾ ಮ್ಯಾಗಿ ಮಸಾಲ, ಗರಂ ಮಸಾಲ ಏನಾದರೂ ನಮ್ಗೆ ಇಷ್ಟ ಬಂದಿದ್ದು ಏನಾದರೂ ಮನೆಯಲ್ಲಿದ್ದರೆ, ಸಾಂಬಾರು ಹುಡಿ ಏನಾದರೂ ಇದ್ದರೆ ಅದನ್ನು ಹಾಕ್ಕೋಬೋದು. ನಂತರ ನಾವು ಸೈಡಲ್ಲಿ ಅನ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೇವೆ. ಅನ್ನ ಬೇಯಿಸ್ಲಿಕ್ಕೆ ಇಡ್ತೇವಲ್ವ, ಅದು ನಾವು ಫ್ಲೇಮ್ ಆಫ್ ಮಾಡಿ ನಮಗೆ ತೆಗೆಯುವಂಥದ್ದಲ್ಲ. ಯಾವುದಾದ್ರೂ ಒಂದು ಅನ್ನ ಇದು ನೀರು ಸೋರ್ಲಿಕ್ಕೆ ಇಡುವಂತಹ ಜಾಲಿಯಲ್ಲಿ ಅನ್ನ ಹಾಕುವುದು. ಅದು ನಾವು ಕುದಿಲಿಕ್ಕೆ ಇಟ್ಟಿರ್ತೇವಲ್ವ, ಕುದಿಯುವಾಗಲೇ ಅದರಿಂದ ಬೆಂದ ಅನ್ನವನ್ನು ತೆಗೆದ್ರೆ ಬಿಡಿ ಬಿಡಿಯಾಗಿ ಚೆನ್ನಾಗಿರ್ತದೆ. ನೀರು ಕ್ಲೀನ್ ಫುಲ್ ಬಿಡಿ ಬಿಡಿಯಾಗಿರ್ತದೆ ಅನ್ನ ನೋಡಿ. ನೆಕ್ಸ್ಟ್ ನಾವು ಬೇಯಿಸ್ಕೊಂಡಿಟ್ಟಿರುವಂಥ ಅನ್ನವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವಂಥದ್ದು.
ಸಿಂಪಲ್ ಮತ್ತು ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ, ಈಸಿ ರೆಸಿಪಿ ಇದು. ಎಷ್ಟೋ ಜನರಿಗೆ ಗೊತ್ತಿರ್ತದೆ ಇದು ಮಾಡಲಿಕ್ಕೆ, ಇನ್ಸ್ಟೆಂಟಾಗಿ ಮಾಡುವಂಥದ್ದು. ನೋಡಿ, ನಮ್ಮದು ಚಿತ್ರಾನ್ನ ರೆಡಿಯಾಗಿದೆ. ಮತ್ತು ನಮ್ಮದು ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕಟ್ ಮಾಡಿ ಹಾಕೋಬೋದು. ನೆಕ್ಸ್ಟ್ ನೋಡಿ, ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.